ದಯವಿಟ್ಟು ಇದರಲ್ಲಿ ಯಾರ್ಯಾರು ಹೆಸರಿಲ್ಲ, ಈಗ ಮತ್ತೆ 50 ಗಾಡಿ ಬರ್ತಾ ಇದೆ. ಏನೋ ಟ್ರಕ್ ಅಲ್ಲಿ ಲೋಡ್ ಆಗಿದೆ ಅಂತಾನೆ, ಯಾರು ಅವ್ರ ಅಪ್ಪನ ಮನೇಲಿ ಲೋಡ್ ಆಗಿದೆ, ಇನ್ನು ಎಲ್ಲಿ ಲೋಡ್ ಆಗಿದೆ ನನಗೆ ಗೊತ್ತಿಲ್ಲ. ಖಂಡಿತ ನಾನು ದಯವಿಟ್ಟು ನನಗೆ ಕ್ಷಮಿಸಬೇಕು ತಾವೆಲ್ಲರೂ, ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಇವತ್ತು.
84 ಗಾಡಿ ಅಂತ ನೀನು ನಿಲ್ಲಿಸ್ಕೊಂಡು ನಿಂತಿದ್ಯಾ, ಟೈರ್ ಹಾಕಿಲ್ಲ, ಎಲ್ಲ ಚೆಕ್ ಮಾಡಿಲ್ಲ. ಅದು ನಿನ್ನ ಜವಾಬ್ದಾರಿ. ಇವೆಲ್ಲ ಹೋಮ್ ವರ್ಕ್ ಮಾಡೋದು ನಿನ್ನ ಜವಾಬ್ದಾರಿ. ಬೇಜವಾಬ್ದಾರಿಯಾಗಿ ನಮಗೆ ಅವಮಾನ ಮಾಡೋದಕ್ಕೆ ನೀನು ಮಾಡಿರೋದು. ಯಾವ ಊರು ಅಂತಿಲ್ಲ, ಏನೂ ಇಲ್ಲ. ಅದೇ ಇಬ್ರು ಇದ್ದಾರೆ, ಇಬ್ರು.
ತಾವೆಲ್ಲರೂ ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೇನೆ. ಇವತ್ತು ಬಹಳ ಆಸೆ ಇಟ್ಕೊಂಡು ನಾನು ಇದನ್ನ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು ಅಂತ ನಾನು ಬಹಳ ಯೋಚನೆ ಮಾಡಿದ್ದೆ. ಆದ್ರೆ ಈ ರೀತಿ ಆಗಿರ್ತಕ್ಕಂಥದ್ದು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಬಂದಿರತಕ್ಕಂಥವ್ರು ನಿರಾಶೆ ಆಗ್ಬೇಡಿ. ಈಗ ಯಾರ್ಯಾರು ಹೆಸರಿಲ್ಲ ಇದರಲ್ಲಿ, ಯಾರು ಸುಮಾರು 135 ಜನದ್ದು ಮೊನ್ನೆ ಮೆಡಿಕಲ್ ಮಾಡಿ ಎಲಿಜಿಬಲ್ ಲಿಸ್ಟ್ ಮಾಡಿದ್ದೀವಿ. ದಯವಿಟ್ಟು ಅವರು ತಾವು ಇಲ್ಲೇ ಇದ್ದು ತಮ್ಮ ಹೆಸರುಗಳನ್ನ ತಾವು ಬರ್ಕೊಡಿ. ಅದನ್ನ ಈಗ ಗಾಡಿಗಳು ಬಂದ ಕೂಡಲೇ ಅದನ್ನ ತಮಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇನ್ನು ಉಳಿದಾಗೆ ಯಾರ್ಯಾರು ಇನ್ಎಲಿಜಿಬಲ್ ಇದ್ದಾರೆ, ಇನ್ಎಲಿಜಿಬಲ್ ಅಂತೇಳಿ ಈಗ ಆಗಿದ್ದಾರೆ, ಅವರು ಕೂಡ ಮತ್ತೊಂದು ಸತಿ ಅವರಿಗೆ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ.